ಇವತ್ತು ಬಂದು ನಿಂತಿದೆ ಅಂತ ಸಂದರ್ಭದಲ್ಲಿ ಮ್ಯಾಚ್ ಅಲ್ಲೇ ಕೆಳಗಿದೆ ನೋಡಿ, ಕೆಳಗಿದೆ. ಡಿ ಎಚ್ ಅರುಣ್ ಮ್ಯಾಚ್ ಬಾಕ್ಸ್ ಅಲ್ಲಿ ಕೊಡಿ. ಬೋಲೋ ಭಾರತ್ ಮಾತಾ ಕಿ. ಜ್ಯೋತಿ ಬೆಳಗಿಸುವುದರ ಮೂಲಕ ಭ್ರಷ್ಟ ಕಾಂಗ್ರೆಸ್ ಸರ್ಕಾರದ ವಿರುದ್ಧ ಬೋಲೋ ಭಾರತ್ ಮಾತಾ ಕಿ. ಎಲ್ಲ ನಾಯಕರು ಕೂಡ ದೀಪವನ್ನ ಬೆಳಗಿಸುವುದರ ಮೂಲಕ ಭ್ರಷ್ಟ ಕಾಂಗ್ರೆಸ್ ಸರ್ಕಾರದ ವಿರುದ್ಧ ಬೃಹತ್ ಪಾದಯಾತ್ರೆ ಮೈಸೂರು ಚಲೋ, ಮೈಸೂರು ಚಲೋ ಪಾದಯಾತ್ರೆಗೆ ಎಲ್ಲ ನಾಯಕರು ಕೂಡ ಭಾರತ ಮಾತೆಗೆ ಪುಷ್ಪಾರ್ಚನೆ, ವೇದಿಕೆಯ ಎಲ್ಲ ನಾಯಕರು ಭಾರತ ಮಾತೆಗೆ ಪುಷ್ಪಾರ್ಚನೆಯನ್ನ ಸಲ್ಲಿಸುವುದರ ಮೂಲಕ ಭಾರತ ಮಾತೆಗೆ ಪುಷ್ಪಾರ್ಚನೆಯನ್ನ
ಹೋರಾಟವನ್ನು ಮಾಡ್ತಾ ಇದ್ದೀವೋ, ಈ ಹೋರಾಟಕ್ಕೆ ನಮ್ಮ ಎಲ್ಲ ಜನತೆ ಸ್ಪಂದಿಸ್ತಾ ಇದ್ದಾರೆ. ನಾವೆಲ್ಲರೂ ಕೂಡ ಒಗ್ಗಟ್ಟಾಗಿದ್ದೀವಿ. ಆದ್ರೆ ನಾವು ಕೂಡ ಕೋರ್ ಕಮಿಟಿ ಅಧ್ಯಕ್ಷನಾಗಿ ನಮ್ಮ ಕೋರ್ ಕಮಿಟಿಯಲ್ಲಿ ಒಂದು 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 ಸ್ವಲ್ಪ ಜನ ಮುಂದೂಡಬೇಕು ಅಂತೇಳಿ ಮನವಿಯನ್ನ ಮಾಡಿದ್ ನಿಜ. ಆದ್ರೆ ಕೇಂದ್ರದ ನಾಯಕರು, ನಮ್ಮ ಕೇಂದ್ರ ಸಚಿವರಾಗಿರ್ತಕ್ಕಂಥ ಎಚ್ ಡಿ ಕುಮಾರಸ್ವಾಮಿ ಅವರು ಅವರೆಲ್ಲ.
ಕೂತು ಇಲ್ಲ, ಇದೊಂದು ಕಾರ್ಯಕ್ರಮ ನಿಗ- ನಿಗದಿತವಾಗಿ ಆಗೋಗ್ಬಿಟ್ಟಿದೆ, ನಾವು ತೀರ್ಮಾನ ಕೈಗೊಂಡಿದ್ದೀವಿ, ಆಯೋಜನೆ ಮಾಡಿದ್ದೀವಿ, ಅದರಿಂದ ವಿಧಾನಸಭೆ ಆದ ಕೂಡಲೇ ಜನರಿಗೆ ಸಂದೇಶವನ್ನು ಕೊಡಬೇಕು ಅಂತೇಳಿ ಇವತ್ತೇನ್ ತೀರ್ಮಾನವನ್ನು ಕೈಗೊಂಡಿದ್ದಾರೆ. ಈ ಪಾದಯಾತ್ರೆ ಈ ರಾಜ್ಯದ ಕರ್ನಾಟಕ ರಾಜ್ಯದ ಆರೂವರೆ ಕೋಟಿ ಜನರಿಗೆ ಒಂದು ಸಂದೇಶವನ್ನ ಕೊಡ್ತಕ್ಕಂಥದ್ದು, ಕಾಂಗ್ರೆಸ್ಸಿನ ಭ್ರಷ್ಟಾಚಾರವನ್ನ ಬಯಲಿಗೆ ಎಳಿತಕ್ಕಂಥದ್ದನ್ನ ನಮ್ಮ ಎಲ್ಲ ಜನರು ತಿಳಿಸ್ತಕ್ಕಂಥ ಕಾರಣಕ್ಕೋಸ್ಕರವಾಗಿ ಈ ಪಾದಯಾತ್ರೆಯನ್ನ ಪ್ರಾರಂಭ ಮಾಡಿದ್ದಾರೆ. ಪಾದಯಾತ್ರೆಯಲ್ಲಿ ವಿಧಾನಸಭೆಯ ವಿರೋಧ ಪಕ್ಷದ
ಅಯ್ಯ ದುರಾಡಳಿತ, ಸರ್ಕಾರ ಸ್ಥಗಿತ, ಧಿಕ್ಕಾರವಿರಲಿ, ಹಗರಣ ಕಾರಣ. ಬನ್ನಿರಣ್ಣ ಬನ್ನಿರೆಲ್ಲ ಪಾದಯಾತ್ರೆಗೆ, ಬೆಂಗಳೂರಿನಿಂದ ಹೊರಟು ಮೈಸೂರಿಗೆ.
ಬನ್ನಿ, ಎನ್ಡಿಎಯೊಂದಿಗೆ ಜೊತೆಯಾಗಿ ಹಗರಣಗಳ ಸರ್ಕಾರಕ್ಕೆ ಧಿಕ್ಕಾರ ಹೇಳೋಣ, ಭ್ರಷ್ಟಾಚಾರವನ್ನು ಕೊನೆಗಾಣಿಸೋಣ.
ಜಾತ್ಯತೀತ ಜನತಾದಳ ಮತ್ತು ಭಾಜಪ ಪಕ್ಷದ ಎಲ್ಲ ಹಿರಿಯ ಕಿರಿಯ ಮುಖಂಡರುಗಳೇ, ವೇದಿಕೆಯ ಮೇಲೆ ಆಸೀನರಾಗಿರ್ತಕ್ಕಂಥ ಕೇಂದ್ರ ಮಂತ್ರಿವರ್ಯರುಗಳೇ, ಸಂಸದರುಗಳೇ, ವಿಧಾನಸಭೆಯ ಶಾಸಕರುಗಳೇ, ವಿಧಾನ ಪರಿಷತ್ತಿನ ಶಾಸಕರುಗಳೇ, ಮಾಜಿ ಶಾಸಕರುಗಳೇ, ಬಂದಿರತಕ್ಕಂಥ ಎಲ್ಲ ಹಿರಿಯ ಕಿರಿಯ ಕಾರ್ಯಕರ್ತ ಬಂಧುಗಳೇ ಮತ್ತು ಪತ್ರಿಕಾ ಸ್ನೇಹಿತರೆ, ಇವತ್ತು ಜನಾಂದೋಲನ ಕಾರ್ಯಕ್ರಮ ನಮ್ಮದು ನಡೀತಾ ಇದೆ. ಇವತ್ತು ಜನತಾ ನ್ಯಾಯಾಲಯದ ಮುಂದೆ ಕೊಂಡೊಯ್ತಕ್ಕಂಥ ಕಾರ್ಯಕ್ರಮ ಇದು. ಬೆಂಗಳೂರಿಂದ ಮೈಸೂರಿನವರೆಗೆ ಪಾದಯಾತ್ರೆಯ ಕಾರ್ಯಕ್ರಮ. ಈ ಕಾರ್ಯಕ್ರಮದಲ್ಲಿ ನಾನು ಇವತ್ತು ಕಾಂಗ್ರೆಸ್ಸಿನ ಮುಖ್ಯಮಂತ್ರಿಗಳಿಗೆ ಮತ್ತು ಕಾಂಗ್ರೆಸ್ನವರಿಗೆ ಪ್ರಶ್ನೆ ಮಾಡತಕ್ಕಂಥದ್ದು ಇಷ್ಟೇ. ಎರಡು ಮೂರು ನಿಮಿಷ ಅವರು ನನಗೆ ಮಾತಾಡಬೇಕು ಅಂತ ಹೇಳಿದ್ದಾರೆ ಆಯೋಜಕರು. ಹಾಗಾಗಿ ಮೂರ್ನಾಲ್ಕು ನಿಮಿಷದಲ್ಲಿ ನಾನು ಮುಗಿಸ್ತೇನೆ. ಇವತ್ತು ಸರ್ಕಾರ ಈ ವಾಲ್ಮೀಕಿ ಮಹರ್ಷಿಯ ಹಗರಣದಲ್ಲಿ ನಾವು ಪಾಲ್ದಾರರಲ್ಲ ಅನ್ನೋ.
ಗಿರಿ ನಂದಿನಿ ನಂದಿತ ಮೇದಿನಿ.